ನಮಸ್ಕಾರ ವೀಕ್ಷಕರೇ, Abbakka Tv ಪ್ರಸ್ತುತಪಡಿಸುವ ಸ್ಕೂಲ್ ಟ್ರಿಪ್ ವಿಶೇಷ ಕಾರ್ಯಕ್ರಮಕ್ಕೆ ಯಾವ ಶಾಲೆಯನ್ನು ಆಯ್ಕೆ ಮಾಡಬೇಕು ಅನ್ನುವಂಥ ಯೋಚನೆಗಳಿದ್ದಾಗ ತಕ್ಷಣ ಹೊಳೆದದ್ದು ಕೇರಳ ಕರ್ನಾಟಕ ಗಡಿ ಭಾಗದಿಂದ ಸ್ವಲ್ಪ ಮುಂದಕ್ಕೆ ಹೋದಾಗ ಉಪ್ಪಳ ಸಮೀಪ ಇರುವ ಕೊಂಡೆವೂರು ನಿತ್ಯಾನಂದ ಆಶ್ರಮದ ಆಡಳಿತಕ್ಕೊಳಪಟ್ಟ ಈ ಶಾಲೆಯನ್ನು ಒಮ್ಮೆ ಭೇಟಿ ಮಾಡಬೇಕು. ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಬೋಧಿಸಲ್ಪಡುವ ಸಂಸ್ಕಾರಯುತ ಶಿಕ್ಷಣವನ್ನು ಸಮಾಜಕ್ಕೆ ಪರಿಚಯ ಮಾಡಬೇಕು. ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಯತಿವರ್ಯರ ಪೈಕಿ ಎಲ್ಲರಲ್ಲೂ ಆತ್ಮೀಯವಾಗಿ ಮತ್ತು ಸನಾತನ ಹಿಂದೂ ಧರ್ಮದ ಸಾರವನ್ನು ಸಮಾಜಕ್ಕೆ ಉತ್ತಮ ಸಂದೇಶವಾಗಿ ತಿಳಿಸ್ತಾ ಬರ್ತಾ ಇರುವಂತಹ ಕೊಂಡೆವೂರು ಶ್ರೀಗಳ ಜೊತೆಗೆ ಮಾತನಾಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಮ್ಮ ತಂಡ ಈಗ ಉಪ್ಪಳ ದಾಟಿ ಕೊಂಡೆವೂರಿನತ್ತ ಬಂದಿದೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ, ಈ ಹಿನ್ನೆಲೆಯಲ್ಲಿ ಅಥವಾ ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಾ ಇರುವುದು ಒಂದು ಕ್ರೋಮೋ ಕಟ್ಟಿಂಗ್ ಅಲ್ಲ, ಇದು ಈ ದೇಶದ ಪರಮ ಆರಾಧ್ಯದ ಮೂರ್ತಿಗಳಲ್ಲಿ ಒಂದಾದಂತಹ ಗೋಮಾತೆಯನ್ನು ದೇವರಾಗಿ ಪೂಜಿಸುವಂತಹ ಒಂದು ದೇವಾಲಯ. ಇಂತಹ ಗೋಶಾಲೆಯ ಮುಂದೆ ಇಂತಹ ಒಂದು ಮಾತುಗಳನ್ನು ಆಡುವುದೇ ನಮ್ಮ ಸುಯೋಗ ಅಂತ ಭಾವಿಸ್ತೇವೆ. ಮತ್ತು ಈ ಕ್ಷೇತ್ರದಲ್ಲಿರುವಂತಹ ಸರ್ವ ದೈವ ದೇವರನ್ನು ಸ್ಮರಿಸುತ್ತಾ ಕ್ಷೇತ್ರದ ಹಿಂಬದಿಯಲ್ಲಿ ಕಾಣುವಂತಹ ನಕ್ಷತ್ರವನವನ್ನು ಮುಂದಕ್ಕೆ ಪರಿಚಯ ಮಾಡುತ್ತಾ ಈ ಶಾಲೆ ನಡೆದು ಬಂದ ದಾರಿಯ ಬಗ್ಗೆ ಗುರುಗಳ ಜೊತೆಗೆ ಮಾತನಾಡುವುದಕ್ಕಾಗಿ ಆಶ್ರಮದತ್ತ ತೆರಳುತ್ತಾ ಇದ್ದೇವೆ. ಬನ್ನಿ, ನೀವು ಕೂಡ ಜೊತೆಗೂಡಿ.
ಉಪ್ಪಳ ಸಮೀಪದ ಕೊಂಡೆವೂರು ಸದ್ಗುರು ಶ್ರೀ ನಿತ್ಯಾನಂದ ಪೀಠ ಈ ಬಾರಿಯ ಮೊದಲ ಶಿಕ್ಷಣ ಸಂಸ್ಥೆ. ಗುರುಗಳ ಆಶ್ರಮವಾಗಿ ಬೆಳೆದು ದೇವಸ್ಥಾನವಾಗಿ ದೇವರ ಸ್ವಂತ ನಾಡಿನ ಯಾಗಭೂಮಿಯಾದ ಕೊಂಡೆವೂರು ಶ್ರೀಗಳ ಸ್ಥಾಪನೆಯ ಈ ವಿದ್ಯಾಸಂಸ್ಥೆಯ ಬಗ್ಗೆ ಶ್ರೀಗಳೇ ಬೆಳಕು ಚೆಲ್ಲಿದ್ದಾರೆ. ಶಾಲೆ ಆರಂಭ, ಶಿಕ್ಷಣ ಕ್ಷೇತ್ರಕ್ಕೂ ಪಾದಾರ್ಪಣೆ ಆಗಿತ್ತು, ಹೇಗಾಯಿತು?
ಮಠ ಆರಂಭ ಆಗಿ ಒಂದು ವರ್ಷದ ನಂತರವೇ ಶಾಲೆ ಆರಂಭ ಆಗಿದೆ. ಯಾಕೆ ಅಂದರೆ ಪರಿಸರದಲ್ಲಿರುವಂತಹ ಮಕ್ಕಳ ಬೆಳವಣಿಗೆಯನ್ನು ಗಮನಿಸುವಾಗ ಆಧುನಿಕ ಶಿಕ್ಷಣದ ಜೊತೆಗೆ ನಮ್ಮ ಧಾರ್ಮಿಕ ಮೌಲ್ಯಗಳನ್ನು ಒದಗಿಸಿಕೊಡದಿದ್ದರೆ ಮಕ್ಕಳು ಡಾಕ್ಟ್ರೋ ಇಂಜಿನಿಯರ್ ಆಗುವಾಗ ಅವರು ಮನುಷ್ಯತ್ವವನ್ನು ಮರೆಯುವಂತಹ ಪರಿಸ್ಥಿತಿ ಬರಬಾರದು. ಹಾಗಾಗಿ ಮಾನವೀಯ ಮೌಲ್ಯ ಮಕ್ಕಳಲ್ಲಿ ಜಾಗೃತಿ ಆಗಬೇಕು ಅಂತಾದರೆ ಮಕ್ಕಳು ಮನುಷ್ಯರಾಗಿಯೇ ಡಾಕ್ಟ್ರೋ ಇಂಜಿನಿಯರ್ ಅಥವಾ ಇನ್ನೇನೋ ಆಗುವುದಾದರೂ ಅವರಿಗೆ ಸಂಸ್ಕಾರವನ್ನು ಕೊಡುವಂಥ ಉದ್ದೇಶಕ್ಕೆ ನಮ್ಮ ಸೌಕರ್ಯ ವ್ಯವಸ್ಥೆ ಆಗಿ ಮಾಡೋಣ ಅಂತ ಯೋಚನೆ ಮಾಡಿಲ್ಲ. ಇದ್ದ ವ್ಯವಸ್ಥೆಯಲ್ಲೇ ನಾವು ಶಾಲೆಯನ್ನು ಆರಂಭ ಮಾಡಿ ಸಮಾಜದ ಜನಗಳಿಗೆ ಮಕ್ಕಳಿಗೆ ಸಂಸ್ಕಾರ ಸಿಗಲಿ ಎಂಬ ಉದ್ದೇಶ ಇಟ್ಟುಕೊಂಡು ಶಾಲೆ ಆರಂಭ ಆದ್ದು. ಇವತ್ತು 10ನೇ ಕ್ಲಾಸ್ವರೆಗೆ CBSE ಶಾಲೆ ಇದೆ, ಒಂದು ಕನ್ನಡ ಮಾಧ್ಯಮ ಶಾಲೆ ಇದೆ. 400ರಷ್ಟು ಮಕ್ಕಳು ಈಗ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಅವರಿಗೆಲ್ಲ ಮಧ್ಯಾಹ್ನ ಅನ್ನಪ್ರಸಾದ ಜೊತೆಗೆ ನಮ್ಮ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಳ್ಳುವಂತಹ ಪ್ರಯತ್ನವೂ ಇಲ್ಲಿ ನಡೀತಾ ಇದೆ.
ಶಾಲೆಯಲ್ಲಿ ಅನ್ನಪ್ರಸಾದದ ವಿಶೇಷತೆಗಳೆಲ್ಲ ಕೇಳಿದೆವು, ಒಂದು ಸ್ವಲ್ಪ ವಾಟ್ಸಪ್ಪಲ್ಲೆಲ್ಲ ಓಡಾಡ್ತಾ ಇತ್ತು. ಸಂಸ್ಕಾರದ ಕುರಿತು ಮಕ್ಕಳಿಗೆ ಯಾವ ರೀತಿ ಬೋಧನೆ?
ಶಾಲೆ ಆರಂಭ ಆಗಬೇಕಾದ್ರೆ ಸರಸ್ವತಿ ವಂದನೆಯೊಂದಿಗೆ ಆರಂಭ ಆಗ್ತದೆ. ಆ ಮಕ್ಕಳಿಗೆ ದೇವರ ಬಗ್ಗೆ ಭಕ್ತಿ ಬರಬೇಕು. ಯಾಕೆಂದರೆ ಎಷ್ಟೇ ಪ್ರಯತ್ನ ಮಾಡಿದ್ದು ದೈವ ಅನುಗ್ರಹ ಜೊತೆಗಿದ್ದರೆ ಮಾತ್ರ ಪ್ರಯತ್ನದ ಫಲ ಸಿದ್ಧಿಯಾಗುವುದು. ಹಾಗಾಗಿ ಪ್ರಯತ್ನವೂ ಬೇಕು, ದೇವರ ಭಕ್ತಿಯೂ ಬೇಕು. ಈ ಕಲ್ಪನೆಯಲ್ಲಿ ಮಕ್ಕಳನ್ನು ಒಳ್ಳೆಯ ಅದಕ್ಕೆ ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡಿ ನಾವು ಅವರನ್ನು ಬೆಳೀಲಿಕ್ಕೆ ಬಿಡ್ತೇವೆ. ಇದರಿಂದಾಗಿ ಮಕ್ಕಳು ತಮ್ಮ ಹೃದಯದಲ್ಲಿ ಭಕ್ತಿ ಅಂತ ಇಟ್ಟುಕೊಳ್ತಾರೆ ಮಾತ್ರವಲ್ಲ, ಒಳ್ಳೆಯ ವಿದ್ಯಾಭ್ಯಾಸಕ್ಕೂ ಪ್ರಯತ್ನ ಮಾಡ್ತಾರೆ. ಶಾಲೆ ವಿದ್ಯಾರ್ಥಿಗಳು ಚೆನ್ನಾಗಿ ಕಲಿತಾ ಇದ್ದಾರೆ. ಈ ಶಾಲೆಯಿಂದ ಹೊರಗೆ ಹೋದವರು ಒಳ್ಳೆಯ ಮಾರ್ಕ್ನಲ್ಲಿ ಪಾಸಾಗ್ತಾನೂ ಇದ್ದಾರೆ. ಹಾಗೆ ಅವರಿಗೆ ಕೊಡುವಂತಹ ಅನ್ನವೂ ಅಷ್ಟೇ. ನಾವಿಲ್ಲಿ ಹೀಗೆ ಹಡಿಲು ಬಿದ್ದಂತಹ ಗದ್ದೆಯನ್ನು ನಾವು ವಹಿಸಿಕೊಂಡು ಸಾವಯವ ರೀತಿಯಲ್ಲಿ ಕೃಷಿ ಮಾಡಿ, ನಮ್ಮ ಗೋವುಗಳಿಂದ ಸಿಕ್ಕುವಂತಹ ಗೊಬ್ಬರವನ್ನು ಬಳಸಿ ನಾವು ಕೃಷಿ ಮಾಡಿ ಮಕ್ಕಳಿಗೂ ಇಲ್ಲಿ ಬರುವವರಿಗೆಲ್ಲ ಅನ್ನ ಬಡಿಸೇವೆ. ವರ್ಷ ಪೂರ್ತಿಗೆ ಸಾಕಾಗುವುದಿಲ್ಲ ಅಂತೂ ಹೆಚ್ಚಿನ ಸಮಯದಲ್ಲಿಯೂ ನಮ್ಮ ಕೃಷಿಯ ಅಕ್ಕಿಯನ್ನು ನಾವು ಇಲ್ಲಿ ಅಡುಗೆಯಲ್ಲಿ ಬಳಸ್ಕೊಳ್ತೇವೆ. ಸ್ವಲ್ಪ ಸ್ವಲ್ಪ ತರಕಾರಿಯು ಮಕ್ಕಳಿಗೆ ಬೇಕಾದ ಸಿಗ್ತದೆ. ಹಾಗೆ ಒಳ್ಳೆಯ ಅನ್ನ, ಒಳ್ಳೆಯ ಅಕ್ಷರ ಮಾತ್ರವಲ್ಲ, ಒಳ್ಳೆಯ ಸಂಸ್ಕಾರ, ಇದಿಷ್ಟು ಸಿಕ್ಕುವಂತೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಮಧ್ಯಾಹ್ನ ಭೋಜನ ಮಾಡುವಾಗ ನಾವು ಒಂದು ಅನ್ನ ನಮ್ಮ ತಟ್ಟೆಗೆ ಬರಬೇಕಿದ್ದರೆ ಅದರ ಹಿಂದೆ ಎಷ್ಟೊಂದು ತ್ಯಾಗಗಳುಂಟು, ಒಂದು ಭೂಮಿ ತಾಯಿಯ ಕೊಡುಗೆ ಇದೆ, ದೇವರ ಅನುಗ್ರಹ ಇರ್ತದೆ. ಮಾತ್ರವಲ್ಲ, ಕೃಷಿಕನೊಬ್ಬನ ಪಾತ್ರ ಎಷ್ಟೊಂದು ಶ್ರಮ ಪಡ್ತಾನೆ. ಅಕ್ಕಿಯಾಗಿ ಅನ್ನವಾಗಿ ನಮ್ಮ ತಟ್ಟೆಗೆ ಬರಬೇಕಾದ್ರೆ ಅದರ ಹಿಂದೆ ಏನೆಲ್ಲ ಇದೆ ಅದನ್ನೆಲ್ಲ ಮಕ್ಕಳಿಗೆ ಹೇಳಿಕೊಡುತ್ತಾ ಒಂದೊಂದು ಅನ್ನದಲ್ಲಿಯೂ ದೇವರಿದ್ದಾರೆ ಎಂಬ ಭಾವನೆಯನ್ನು ಅವರಲ್ಲಿ ವ್ಯಕ್ತಪಡಿಸುವಂತೆ ಅವರಿಗೆ ತಿಳಿಸಿ, ಆ ಮೂಲಕ ಭೋಜನ ಮಂತ್ರವನ್ನು ಹೇಳಿ ಯಾರೆಲ್ಲ ಅನ್ನದಾತರು ನಮಗೆ ನಮ್ಮ ಪಾಲಿಗಿದ್ದಾರೋ ಅವರಿಗೆಲ್ಲ ದೇವರ ಅನುಗ್ರಹ ಆಗಲಿ ಅಂತ ಅನ್ನದಾತ ಸುಖೀ ಭವ ಅಂತ ಹೇಳುವ ಹಾರೈಕೆಯೊಂದಿಗೆ ಮಕ್ಕಳು ಭೋಜನವನ್ನು ಸ್ವೀಕರಿಸ್ತಾರೆ. ಇಲ್ಲಿ ಯಾರಾದರೂ ಅನ್ನದಾನ ಸೇವೆ ಮಾಡುವವರಿಗೆ ಒಂದು ದಿನದ ಸೇವೆಗೆ ಅಂತ ಇಷ್ಟು ಅಂತ ಮೌಲ್ಯ ನಿರ್ಣಯ ಮಾಡಿದ್ದಾರೆ. ಅದರಂತೆ ಅನೇಕ ಭಕ್ತರು ತಮ್ಮ ಮಕ್ಕಳ ಹುಟ್ಟುಹಬ್ಬಕ್ಕೆ ಅಥವಾ ತಮ್ಮ ಹಿರಿಯರ ನೆನಪಿಗೋಗಿ ಅಥವಾ ಮನೆಯಲ್ಲಿ ಯಾವುದೋ ಒಂದು ಶುಭ ಕಾರ್ಯಕ್ರಮ ಆಗುವಾಗ ಅಥವಾ ಸಂತೋಷದಲ್ಲಿ ಬಂದು ಮಕ್ಕಳಿಗೋಸ್ಕರ ಅನ್ನದಾನ ಸೇವೆಯನ್ನು ಬಯಸ್ಕೊಳ್ತಾರೆ. ಮಧ್ಯಾಹ್ನ ಅನ್ನಪ್ರಸಾದ ಮಾಡುವಾಗ ಭೋಜನ ಮಂತ್ರದ ಜೊತೆಗೆ ಯಾರು ಅನ್ನದಾನ ಸೇವೆ ಮಾಡಿದಾರೋ ಅವರಿಗೂ ಒಳ್ಳೆಯದಾಗಲಿ ಎಂಬಂತಹ ಪ್ರಾರ್ಥನೆಯನ್ನು ಈ ಸಮಯದಲ್ಲಿ ಮಕ್ಕಳೆಲ್ಲ ಸೇರಿ ಮಾಡಿಕೊಂಡು ಅದು ದಾನ ಕೊಟ್ಟವರಿಗೂ ಮಾತ್ರವಲ್ಲ ಮಕ್ಕಳಿಗೂ ದಾನ ಕೊಡುವವರ ಅನ್ನವನ್ನು ನಾವು ಸೇವಿಸ್ತೇವೆ ಎಂಬಂತಹ ಮುಂದೆ ಅವರೆಲ್ಲ ಬೆಳೆದು ದೊಡ್ಡದಾಗಿ ಇಂತಹ ವಿದ್ಯಾದಾನ ಅನ್ನದಾನವೆಲ್ಲ ಸಮಾಜದಲ್ಲಿ ಮಾಡಬೇಕು, ಆ ಸಂಸ್ಕಾರ ಉಳಿಬೇಕು ಎಂಬ ಉದ್ದೇಶ ನಮ್ಮ.
ಕೊಂಡೆವೂರಿನ ಈ ವಿದ್ಯಾಪೀಠ ಸಂಸ್ಕೃತಿ ಸಂಸ್ಕಾರಗಳ ಆಗರ. ವಿದ್ಯಾರ್ಥಿಗಳು ಕೇವಲ ಪುಸ್ತಕದ ಬದನೆಕಾಯಿಯಾಗದೆ ಗುರು ಹಿರಿಯರ ಗೌರವಿಸುವ, ಅಪ್ಪಟ ದೇಶಪ್ರೇಮಿಯಾಗುವ, ಮನೆ ಮನ ಬೆಳೆಸುವ ಸಂಸ್ಕಾರವಂತರಾಗಿಸುವುದೇ ನಮ್ಮ ಧ್ಯೇಯ ಎಂಬ ನಿಟ್ಟಿನಲ್ಲಿ ಇಲ್ಲಿ ಆಂಗ್ಲ ಮಾಧ್ಯಮ ಜೊತೆಗೆ ಕನ್ನಡ ಮಾಧ್ಯಮದ ಶಿಕ್ಷಣವನ್ನು ನೀಡಲಾಗುತ್ತದೆ.
L M N O P Q R S T U V W X Y Z X Y Z. Butter on a bread. If you don't want, let us go to bed. Next Monday morning, come to me. I will teach you. What? What?
Very good. Next, Vidvi, what is your father's name? Yes, ask your father. Jump. Yes. Yes, stop, stop, stop. Yes, Johnny, Johnny. Johnny. Yes, Papa. Eating sugar. No, Papa. Open your mouth.
Ka. K plus A. Ka. A. A. K plus A. Ka. How to write ka? Plus A.
ಋತುವೋ ಮೇ ಗ್ರೀಷ್ಮ, ವರ್ಷ. ದೀಪಕ್ ಮತ್ತು ಸೌಮ್ಯಳ ಗೆಳತಿ ಯಾರು? ಯಾರು ದೀಪಕ್ ಮತ್ತು ಸೌಮ್ಯಳ ಗೆಳತಿ? ನೀರಜ. Very good. ಎರಡನೇ ಪ್ರಶ್ನೆ ಅರುಷಿ.
ಜೂನ್ 5ನೇ ತಾರೀಕು.
ಗಟ್ಟಿ ಜೋರಾಗಿ.
ಜೂನ್ 5ನೇ ತಾರೀಕಿನ ವಿಶೇಷವೇನು?
ಈಗ ಈ ತರಗತಿಯಲ್ಲಿ ಯಾವುದಾದ್ರೂ ಒಂದು ವಿದ್ಯಾರ್ಥಿಗಳು.
ಕೊಂಡೆವೂರು ಶಾಲಾ ವಿದ್ಯಾರ್ಥಿಗಳು ಕೇವಲ 4 ಗೋಡೆಗಳ ನಡುವೆ ಬಂದಿಗಳಾಗದೆ ಪರಿಸರ ಪ್ರೇಮ, ಪ್ರಾಣಿ ಪಕ್ಷಿ ಪ್ರೇಮ, ಗೋ ಸಾಕಾಣಿಕೆಯ ಪಾವಿತ್ರ್ಯತೆ, ಜಲ ಸಂರಕ್ಷಣೆ, ತ್ಯಾಜ್ಯರಹಿತ ಪರಿಸರ ಇತ್ಯಾದಿಗಳ ಕಾಳಜಿ ಬೆಳೆಸುವ ಸಲುವಾಗಿ ಇಲ್ಲಿ ನಕ್ಷತ್ರವನ, ಗೋಶಾಲೆ ಇತ್ಯಾದಿಗಳನ್ನು ಸಂದರ್ಶಿಸುವ ಅವಕಾಶವನ್ನು ಪಡೆದಿದ್ದಾರೆ. ಶಾಲಾ ಪ್ರಾಂಶುಪಾಲೆ ಶ್ರೀಮತಿ ರೇಖಾ ಪ್ರದೀಪ್ ಈ ಸಂದರ್ಭ Abbakka Tv ಯ ಜೊತೆಗೆ ಮಾತನಾಡಿದ್ದಾರೆ.
ನಮಸ್ತೆ ಸರ್. ಈ ಶಾಲೆ 2005ರಲ್ಲಿ ಆರಂಭ ಆಯಿತು.
ಶಾಲೆಯ ಹೆಸರು ಸದ್ಗುರು ಶ್ರೀ ನಿತ್ಯಾನಂದ ವಿದ್ಯಾಪೀಠ ಅಂತ. ಇದು ನಮ್ಮ ಶ್ರೀ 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 ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಯುವಂಥ ಒಂದು ಶಾಲೆ. ಇಲ್ಲಿ ಮಕ್ಕಳನ್ನೊಂದು ರಾಷ್ಟ್ರ ಭಕ್ತರನ್ನಾಗಿ ರೂಪಿಸುವಂಥ ಒಂದು ವಿದ್ಯಾಭ್ಯಾಸ ನಡೀತದೆ. ಹಾಗೆ ನಮ್ಮ ಸನಾತನ ಧರ್ಮವನ್ನು ಮುಂದಿನ ಪೀಳಿಗೆಗೆ ಹೇಗೆ ವರ್ಗಾವಣೆ ಮಾಡುವುದು ಅಂತ ಹೇಳುವ ಮಾರ್ಗದರ್ಶನದಲ್ಲಿ ಈ ಶಾಲೆ ನಡೆಯುವಂಥದ್ದು. ಹಾಗೆ ಇಲ್ಲಿ ಈಗ ಪ್ರಸ್ತುತ 368 ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಹಾಗೆ 22 ಟೀಚರ್ಸ್ ಕೂಡ ಇದ್ದೇವೆ. ಇಲ್ಲಿ LKGಯಿಂದ 10ನೇ ಕ್ಲಾಸ್ನವರೆಗೆ ವ್ಯಾಸಂಗ ನಡೀತಾ ಇದೆ. ಮತ್ತು ಬೆಳಿಗ್ಗೆ ಒಂದು 9:15ರಿಂದ 9:45ರವರೆಗೆ ಭಾರತೀಯ ಪರಂಪರೆಗೆ ಅನುಗುಣವಾದ ಪ್ರೇಯರ್ ನಡೀತದೆ. ಹಾಗೆ ಮತ್ತು ತರಗತಿಗಳು ಸಂಜೆ 4 ಗಂಟೆವರೆಗೆ ನಡೀತದೆ. ಇಲ್ಲಿ ಹಾಗೆ ಯೋಗ, ಸಂಗೀತ, ಆಮೇಲೆ ಮುಂತಾದ ಕರಕುಶಲ, ಕರಾಟೆ, ಯಕ್ಷಗಾನ, ಮತ್ತು ವರ್ಕ್ ಎಕ್ಸ್ಪೀರಿಯನ್ಸ್ ಅಂತ ಇದನ್ನು ಹೇಳಿಕೊಡ್ತಾ ಇದ್ದೇವೆ ನಾವು ಪಾಠದ ಜೊತೆಗೆ. ಹಾಗೆ ಇಲ್ಲಿ ಚೈಲ್ಡ್ ಸೆಂಟರ್ಡ್ ಎಜುಕೇಷನ್ ನಮ್ಮದು. ಹಾಗೆ ಗುರುಗಳ ಮಾರ್ಗದರ್ಶನದಲ್ಲಿ ತುಂಬ ಮೋರಲ್ ಕ್ಲಾಸಸ್ ನಡೀತಾ ಇರ್ತದೆ. ಖಾಲಿ ಮಕ್ಕಳಿಗೆ ಮಾತ್ರ ಅಲ್ಲ, ಹೆತ್ತವರಿಗೂ ಗುರೂಜಿಯ ಒಂದು ಆಶೀರ್ವಚನದಲ್ಲಿ ಮುಂದಿನ ಪೀಳಿಗೆಗೆ ನಾವು ಏನೇನು ವರ್ಗಾವಣೆ ಮಾಡ್ತೀವಿ, ಸತ್ಸಂಗಗಳನ್ನು ಗುರೂಜಿ ನಡೆಸಿಕೊಡ್ತಾ ಇದ್ದಾರೆ. ಮತ್ತು ಮಧ್ಯಾಹ್ನ ಫ್ರೀ ಊಟ ಅಂದರೆ ಪ್ರಸಾದ ಭೋಜನ ಅಂಥೇಳಿ ಮಕ್ಕಳಿಗೆ ಇಲ್ಲೇ ಬೆಳೆಸಿದ ಧಾನ್ಯಗಳು, ಹಾಗೆ ಇಲ್ಲೇ ಬೆಳೆಸಿದ ತರಕಾರಿ ಅನ್ನು ಉಪಯೋಗಿಸಿಕೊಂಡು ಉಚಿತ ಭೋಜನ ವ್ಯವಸ್ಥೆ ಇದೆ. ಹಾಗೆ ಹೆಚ್ಚಿನ ದಿನಗಳಲ್ಲಿ ಸಿಹಿ ತಿಂಡಿ ಕೂಡ ವಿತರಣೆ ಆಗ್ತದೆ. ಮಜ್ಜಿಗೆ ಎಲ್ಲ ಒಂದು ಸ್ವಾದಿಷ್ಟಕರವಾದ ಭೋಜನವನ್ನು ಕೂಡ ಗುರೂಜಿಯ ಕೃಪೆಯಿಂದ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ಮಕ್ಕಳು ತುಂಬ ಶಿಸ್ತಿನಿಂದ ವರ್ತಿಸ್ತಾ ಇರ್ತಾರೆ. ಹಾಗೆ ನಮ್ಮ ಮಕ್ಕಳ ಮನೆಗಳು ಕೂಡ ನಮ್ಮ ಆಶ್ರಮದ ಮನೆ ಅಂತ ಹೇಳಿ ಪರಿಗಣಿಸಲ್ಪಡ್ತಾರೆ. ಹೆತ್ತವರು ಕೂಡ ನಮ್ಮ ಶಾಲೆಯಲ್ಲಿ ಎಲ್ಲ ಚಟುವಟಿಕೆಗಳಲ್ಲಿ ಒಳ್ಳೆ ಮುತುವರ್ಜಿಯಿಂದ ಭಾಗವಹಿಸ್ತಾರೆ. ಕಲ್ಚರಲ್ ಪ್ರೋಗ್ರಾಮ್ಸ್ ಅಂದರೆ ನಾವು ಕಲೋತ್ಸವ ಮತ್ತು ಸ್ಪೋರ್ಟ್ಸ್ ಇದರಲ್ಲೆಲ್ಲ ನಾವು ನ್ಯಾಷನಲ್ ಲೆವೆಲ್ವರೆಗೆ ಭಾಗವಹಿಸಿ ತುಂಬ ಪ್ರಶಸ್ತಿಯನ್ನು ಪಡೆದಿರ್ತಾರೆ ಮಕ್ಕಳು. ಹಾಗೆ ಫಸ್ಟಿಗೆ ನಾವು ಶಾಲೆಯ ಲೆವೆಲಲ್ಲಿ, ಸ್ಕೂಲ್ ಲೆವೆಲಲ್ಲಿ ಕಾಂಪಿಟಿಷನ್ ನಡೆಸ್ತೇವೆ. ಹಾಗೆ ಡಿಸ್ಟ್ರಿಕ್ಟ್ ಮತ್ತು ಸ್ಟೇಟ್ ಲೆವೆಲ್ವರೆಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತೇವೆ. ಹಾಗೆ ನಮ್ಮ ಆ್ಯನ್ಯುವಲ್ ಡೇ ಕೂಡ ಡಿಸೆಂಬರ್ ತಿಂಗಳಲ್ಲಿ ನಾವು ಒಳ್ಳೆ ಇದರಲ್ಲಿ ಮಾಡ್ತಾ ಇರ್ತೇವೆ. ಹಾಗೆ ಕರಾಟೆ ಪ್ರದರ್ಶನಗಳಿಗೆ ಕೂಡ ಕಾಂಪಿಟಿಷನ್ಗೆ ವಿದ್ಯಾರ್ಥಿಗಳನ್ನು ಕಳಿಸ್ತೇವೆ. ಮತ್ತು ಯೋಗ ಡೇ ತುಂಬ ವಿಜೃಂಭಣೆಯನ್ನು ಇಲ್ಲಿ ಆಚರಿಸ್ತೇವೆ. ಇದು ಯೋಗ ಫುಡ್ ಅಂತೇಳಿ ಆ ದಿವಸ ಒಂದು ಸ್ಪೆಷಲ್ ಇದು ಮಾಡಿ, ಮತ್ತು ಇದರಲ್ಲಿ ನಮ್ಮ ಆಷಾಢ ಮಾಸದಲ್ಲಿ ಮಕ್ಕಳಿಗೆ ವೈದ್ಯಕೀಯ ಒಂದು ಊಟವನ್ನು ಕೂಡ ಔಷಧ ಗಂಜಿ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ನಡೆಸಿ ಅದರ ಗಿಡಗಳ ಮಹತ್ವವನ್ನು ತಿಳಿಸುವ ಕಾರ್ಯಕ್ರಮ ಇರ್ತದೆ. ಹಾಗೆ ತುಂಬ ರಿಸೋರ್ಸ್ ಪರ್ಸನನ್ನು ಕರೆಸಿ ನಾವು ಇಲ್ಲಿ ಟೀಚರ್ಸಿಗೆ ಹಾಗೂ ಮಕ್ಕಳಿಗೆ ತರಗತಿಗಳನ್ನು ಕೊಡ್ತಾ ಇರ್ತೇವೆ. ಆಮೇಲೆ
ರಿಸಲ್ಟ್ ಹೇಗಿದೆ ಮೇಡಮ್?
ರಿಸಲ್ಟ್ 100% ರಿಸಲ್ಟ್ ಈವರೆಗೆ ಬಂದಿರ್ತದೆ. ಹಾಗೆ ನಾವು 10th ಸ್ಟ್ಯಾಂಡರ್ಡಿಗೆ ಎಕ್ಸ್ಟ್ರಾ ಕ್ಲಾಸಸ್ಸನ್ನೆಲ್ಲ ಮಾಡಿ ಬೆಳಿಗ್ಗೆ ಈವ್ನಿಂಗ್ ಕ್ಲಾಸ್ ಮತ್ತು ನೈಟ್ ಕ್ಲಾಸ್ ಕೂಡ ಮಾಡ್ತೇವೆ ನಾವು ಬ್ಯಾಕ್ ಇದ್ದ ಸ್ಟೂಡೆಂಟ್ಸ್ಗಳಿಗೆ. ಹಾಗೆ 100% ರಿಸಲ್ಟ್ ತರುವಲ್ಲಿ ಟೀಚರ್ಸ್ ತುಂಬ ಪರಿಶ್ರಮವನ್ನು ವಹಿಸ್ತಾರೆ. ಮಕ್ಕಳು ಕೂಡ ಅದೇ ರೀತಿ ಶಿಸ್ತಿನಿಂದ ವರ್ತಿಸಿಕೊಂಡು ಎಲ್ಲ ಸ್ಕೂಲ್ ನಾವು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ.
ಸ್ಟೇಟ್ ಸಿಲೆಬಸ್ನಲ್ಲಿ 100% ಫಲಿತಾಂಶ ಪಡೆಯುತ್ತಿರುವ ಈ ಶಿಕ್ಷಣ ಸಂಸ್ಥೆಗೆ ಮುಂದಕ್ಕೆ ಸೆಂಟ್ರಲ್ ಸಿಲೆಬಸ್ ನಡೆಸಲು ಅನುಮತಿ ದೊರೆತಿದ್ದು, ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ ಎನ್ನುತ್ತಾರೆ ಶ್ರೀಗಳು.
ಶಾಲೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಗಮನ ಹರಿಸಲಾಗ್ತಿದೆ.
ಈಗಾಗಲೇ 2 ವರ್ಷದಿಂದ ಈಚೆಗೆ ನಮಗೆ CBSEಯ ಅಫಿಲಿಯೇಷನ್ ಆಗಿದೆ. ಅದಕ್ಕೋಸ್ಕರ ನಾವು ಈಗಲೇ ಒಂದು 5 ಎಕರೆಯಷ್ಟು ಜಾಗ ತಗೊಂಡಿದ್ದೇವೆ, ಶಿಲಾನ್ಯಾಸ ಆಗಿದೆ. ಕಟ್ಟಡಕ್ಕಾಗಿ ಸುಮಾರು 4 ಕೋಟಿಯ ಯೋಜನೆಯನ್ನು ಮಾಡಿದ್ದೇವೆ. ನಮ್ಮ ಈ ಹಳ್ಳಿ ಪ್ರದೇಶದಲ್ಲಿ ಸಾಮಾನ್ಯರಿಗೂ ಒಳ್ಳೆಯ ಶಿಕ್ಷಣ ಸಿಗಬೇಕು. ಹಾಗಾಗಿ ಇಲ್ಲಿನ ಶಿಕ್ಷಣ ಪಡ್ಕೊಂಡು ಹೋದ ಮಕ್ಕಳು ನಮ್ಮ ದೇಶದ ಒಳ್ಳೆಯ ಪ್ರಜೆಗಳಾಗಿ, ದೇಶದ ಆಸ್ತಿಯಾಗಿ, ದೇಶ ಕಟ್ಟುವವರಾಗಬೇಕು ಎಂಬ ಉದ್ದೇಶ ನಮ್ಮದು ಇರುವುದು. ಹಾಗಾಗಿ ಒಳ್ಳೆಯ ಮಕ್ಕಳು ಯಾವತ್ತೂ ಯಾರ ಮೇಲೆಯೂ ಭೇದ ಮಾಡುವುದಿಲ್ಲ, ಯಾರಿಗೂ ದ್ರೋಹ ಮಾಡುವುದಿಲ್ಲ. ಮಾತ್ರವಲ್ಲ, ಸ್ವಯಂ ಒಳ್ಳೆಯವನಾಗಿ ರಾಷ್ಟ್ರಕ್ಕಾಗಿ ಬದುಕ್ತಾರೆ ಅಂತ ಒಂದು ಕಲ್ಪನೆಯನ್ನು ನಾವು ನಮ್ಮ ಶಾಲೆಯ ಮೂಲಕ ನಮ್ಮಿಂದಾದ ರೀತಿಯ ಪ್ರಯತ್ನವನ್ನು ನಾವು ಮಾಡಬೇಕು ಅಂತಿದ್ದೇವೆ. ಹಾಗಾಗಿ ಶಾಲೆಯ ಅಭಿವೃದ್ಧಿಗೋಸ್ಕರ ಈಗಾಗಲೇ ಯೋಜನೆಗಳೆಲ್ಲ ಸಿದ್ಧ ಆಗಿದೆ.
ಶಿಕ್ಷಣ ಹೇಗಿರಬೇಕು?
ಇವತ್ತಿನ ಕಾಲದಲ್ಲಿ ಶಿಕ್ಷಣ ಸಂಸ್ಥೆ ನಡೆಯಬೇಕಾದರೆ ಅದಕ್ಕೆ ಒಳ್ಳೆಯ ಅಧ್ಯಾಪನ ಮಾಡುವವರು ಬರಬೇಕು. ಎಲ್ಲ ಕಡೆಯಲ್ಲಿ ಇವತ್ತು ನಮ್ಮ ದೇಶ ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಹಾಗಾಗಿ ಖರ್ಚು ಹೆಚ್ಚಾಗ್ತಾ ಇದೆ, ಸಂಪಾದನೆ ಹೆಚ್ಚಾಗಬೇಕು. ಈ ನಿಟ್ಟಿನಲ್ಲಿ ವಿದ್ಯಾಭ್ಯಾಸ ಪಡೆದವರೆಲ್ಲ ಒಳ್ಳೆಯ ಉದ್ಯೋಗವನ್ನು ಇಚ್ಛೆ ಪಡೆದು ಸಹಜ. ಅದರಂತೆ ಯಾವುದೇ ಒಂದು ಸಂಸ್ಥೆಯಲ್ಲಿ ಒಬ್ಬರಿಗೆ ಉದ್ಯೋಗ ಕೊಡಬೇಕಾದ್ರೆ ಒಳ್ಳೆಯ ರೀತಿಯಲ್ಲಿ ಅವರಿಗೆ ಸಂಭಾವನೆಯನ್ನು ಕೊಡಬೇಕಾಗ್ತದೆ. ಆವಾಗ ವಿದ್ಯಾರ್ಥಿಗಳಿಂದ ಹಣವನ್ನು ಸಂಗ್ರಹ ಮಾಡಲೂಬೇಕಾಗ್ತದೆ. ಆದರೆ ಅದಕ್ಕಿಂತ ಒಂದು ವ್ಯವಸ್ಥೆಯ ಖರ್ಚಿಗಿಂತ ಅತಿಯಾದ ಸಂಗ್ರಹ ಮಾಡುವುದು ಅದು ಒಂದು ರೀತಿಯಲ್ಲಿ ವಿದ್ಯಾಭ್ಯಾಸ ರಂಗ. ನಮ್ಮ ಪ್ರಾಚೀನ ಕಾಲದ ಆಶಯ ಹೇಗೆ ಅಂದರೆ ಅನ್ನ ಮತ್ತು ಅಕ್ಷರ, ಅಕ್ಷರ ಮತ್ತು ಔಷಧಿ, ಇದಿಷ್ಟು ಮಾರಾಟದ ವಸ್ತು ಆಗಬಾರದು ಅಂತ. ಇದು ಹೀಗೆ ಆಗಲಿಕ್ಕೆ ಕಾರಣ ಅಂದರೆ ನಮ್ಮ ಸ್ವಲ್ಪ ಬೇಜವಾಬ್ದಾರಿ ಅಂತೇಳಿ ನಾವು ಹೇಳಬೇಕು. ಯಾಕೆಂದರೆ ಅಲ್ಲಲ್ಲಿ ಒಳ್ಳೊಳ್ಳೆ ಶಾಲೆಗಳನ್ನು ನಾವೆಲ್ಲ, ಸರ್ಕಾರದ ಶಾಲೆ ಇರ್ಬೋದು, ಯಾವುದೇ ಶಾಲೆ ಇರ್ಬೋದು, ಅದನ್ನೆಲ್ಲ ಉಳಿಸಿ ಅದನ್ನೆಲ್ಲ ಪ್ರೋತ್ಸಾಹಿಸಿ ಆ ಸಂಸ್ಥೆ ನಮ್ಮ ನಮ್ಮ ಊರೊಳಗೆ ಚೆನ್ನಾಗಿ ಅಸ್ತಿತ್ವವನ್ನು ಗಟ್ಟಿ ಮಾಡ್ತಿದ್ರೆ ಇವತ್ತು ದೊಡ್ಡ ದೊಡ್ಡ ಕಡೆಗೆಲ್ಲ ಹೋಗಿ ನಮ್ಮ ಮಕ್ಕಳು ಹೆಚ್ಚು ಖರ್ಚು ಮಾಡಿ ಕಲಿಯುವ ಅವಶ್ಯಕತೆ, ಅದನ್ನು ಆಶ್ರಯಿಸುವ ಅವಶ್ಯಕತೆ ಇರಲಿಲ್ಲ. ಊರೊಳಗೆ ಆ ಶಿಕ್ಷಣ ಸಿಕ್ಕುವಾಗಾದರೆ ಒಳ್ಳೆಯದು. ಮತ್ತು ಶಿಕ್ಷಣ ಸಂಸ್ಥೆ ಹೆಚ್ಚಾಗಿದೆ, ಶಿಕ್ಷಣಕ್ಕೆ ದುಬಾರಿಯಾಗಿದೆ ಇವತ್ತು. ಅದನ್ನೆಲ್ಲ ಸ್ವಲ್ಪ ನಾವು ಗಂಭೀರವಾಗಿ ಪರಿಗಣಿಸಬೇಕು. ಬಹುಶಃ ನಮ್ಮ ದೇಶ ಅಭಿವೃದ್ಧಿಯಾಗುತ್ತಲೇ ಈಗಾಗಲೇ ನಮ್ಮ ಈಗಿನ ಸರ್ಕಾರ 70 ವರ್ಷದ ಮೇಲೆ, 75 ವರ್ಷದ ಮೇಲಿನವರಿಗೆ ಉಚಿತ ಔಷಧ ವ್ಯವಸ್ಥೆಯನ್ನು ಆರೋಗ್ಯಕ್ಕಾಗಿ ಏನೋ ಆಯುಷ್ಮಾನ್ ಭಾರತದ ಯೋಜನೆಯಲ್ಲೆಲ್ಲ ಮಾಡ್ತಾರಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮುಂದೆ ದೇಶ ಅಭಿವೃದ್ಧಿ ಆದರೆ ಎಲ್ಲರಿಗೂ ಉಚಿತ ಶಿಕ್ಷಣ, ಉಚಿತ ಔಷಧ ಇದು ಸಿಗುವಂತ ಆಗಬೇಕು. ಆಗಬೇಕು ಅಂದಾದರೆ ನಮ್ಮ ದೇಶವನ್ನು ನಾವು ಆ ಅಭಿವೃದ್ಧಿ ಕಡೆಗೆ ಮುನ್ನಡೆಸುವಲ್ಲಿ ಯೋಚನೆ ಮಾಡಬೇಕು. ಹಾಗಾಗಿ ನಾವಂತೂ ನಮ್ಮ ಮಠದ ಶಾಲೆಯಲ್ಲಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಬಡವರಿಗಂತೂ ಎಲ್ಲವೂ ಉಚಿತವಾಗಿಯೂ ವಿದ್ಯಾಭ್ಯಾಸವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಕೊಂಡೆವೂರಿನ ಶ್ರೀ ನಿತ್ಯಾನಂದ ಯೋಗಪೀಠಂನಲ್ಲಿ ಕ್ರೀಡೆ, ಸಾಂಸ್ಕೃತಿಕ ಜೊತೆಗೆ ಸಾಮಾನ್ಯ ಜ್ಞಾನದ ಚಟುವಟಿಕೆಗಳಿಗೆ ಹೆಚ್ಚಿನ ಗಮನ ನೀಡಲಾಗುತ್ತಿದೆ. ಸಂಗೀತ, ನೃತ್ಯ, ನಾಟಕ, ಭಾಷಣ ಕಲೆಗಳಲ್ಲಿ ವಿದ್ಯಾರ್ಥಿಗಳು ಉತ್ತಮ ನಿರ್ವಹಣೆ ತೋರುತ್ತಿದ್ದಾರೆ.
ಶಾಲಾ ವಿದ್ಯಾರ್ಥಿಗಳಿಗಾಗಿ ಅನ್ನ ದಾಸೋಹದ ಕಾರ್ಯ ಮಠದ ಪಾಠಶಾಲೆಯಲ್ಲೇ ನಡೆಯುತ್ತದೆ. ಸಾವಯವ ತಿಂಡಿ ತಿನಿಸು, ಊಟ ಉಪಚಾರಗಳೇ ಇಲ್ಲಿನ ವಿಶೇಷತೆ. ವಿದ್ಯಾರ್ಥಿಗಳು ಅನ್ನಪೂರ್ಣೇಶ್ವರಿಗೆ ವಂದಿಸಿ ಅನ್ನಪ್ರಸಾದ ಸ್ವೀಕರಿಸುವುದು ನೋಡುಗರ ಕಣ್ಣಿಗೊಂದು ಹಬ್ಬ.
ಏನೇ ಆಗಲಿ, ಗ್ರಾಮೀಣ ಪ್ರದೇಶದಲ್ಲಿ ಆರಂಭಗೊಂಡ ಶಿಕ್ಷಣ ಸಂಸ್ಥೆಯೊಂದು ಬಳಿಕ ಆಂಗ್ಲ ಮಾಧ್ಯಮ, ಇದೀಗ ಸೆಂಟ್ರಲ್ ಸಿಲೆಬಸ್ನತ್ತ ದಾಪು ಕಾಲಿಕ್ಕಿರುವುದು ನಾಡಿನ ಸಮೃದ್ಧತೆಯ ಸಂಕೇತವಾಗಿದೆ.
Abbakka.